Hi YouTube family, welcome back to my YouTube channel 3 Kids Super Mom. ಇದು ನನ್ನ ಡೈಲಿ ಮಾರ್ನಿಂಗ್ ರೋಟೀನ್. ಬೆಳಗ್ಗೆ ಎದ್ದಿದ ತಕ್ಷಣ ಹೊರಗಡೆ ಕಸ ಎಲ್ಲ ಗುಡಿಸಿ, ನೀರು ಹಾಕಿ, ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ತೀನಿ. ಅದಾಗದ್ಮೇಲೆ ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಬರ್ತೀನಿ. ವಾಕ್ ಮಾಡ್ಕೊಂಡು ಬಂದಾದಮೇಲೆ ಬೇರೆ ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ನನ್ನ ಮಗಳೂ ನನ್ನ ಜೊತೆನೇ ಎದ್ಬಿಟ್ಟಿರ್ತಾಳೆ. ನಾ ಎದ್ದು ಅವಳು ಕೆಳಗಡೆ ಹೋಗಿ ವಾಕ್ ಮಾಡ್ಕೊಂಡು ಸೈಕಲ್ ಓಡ್ಕೊಂಡು ಬರ್ತಾಳೆ. ಸೈಕಲೆಲ್ಲ ಓಡ್ಕೊಂಡು ಬಂದು ಅವಳು ರೆಡಿ ಆಗೋಕ್ಕೆ ಸ್ಟಾರ್ಟ್ ಆಗ್ತಾಳೆ. ಇನ್ನೊಬ್ಳು ಮಗಳು ಮಲಗಿರ್ತಾಳೆ. ಅವಳಿಗೆಲ್ಲ ಅವ್ರ ಅಪ್ಪನೇ ರೆಡಿ ಮಾಡಿ ಎಲ್ಲ ಮಾಡಿ ಕಳಿಸ್ತಾರೆ. ಅವಳನ್ನಂತೂ ನಾನು ಮುಟ್ಟೋಕ್ಕೆ ಹೋಗಲ್ಲ. ನನ್ನ ಹತ್ರ ಅವಳು ತುಂಬ ಕಿರಿಕಿರಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನೇ ರೆಡಿ ಮಾಡ್ತಾರೆ. ನಾನು ಬೆಳಗ್ಗೆ ಆಮೇಲೆ ಮತ್ತೆ ಅಡುಗೆ ಮನೆಗೆ ಬಂದು ಬಿಸಿನೀರಿಗೆ ಕಾಯಕ್ಕಿಟ್ಟು, ನೈಟೆಲ್ಲ ಗ್ಯಾಸೆಲ್ಲ ಒರೆಸಿಟ್ಟಿರ್ತೀನಿ. ಮತ್ತು ಹಾಲು ಕಾಯಕ್ಕಿಡ್ತೀನಿ, ನೈಟ್ ಏನು ಉಳ್ದಿರತ್ತೆ ಅದನ್ನು. ಆಮೇಲೆ ನಂಗೆ ಒಂದು ಲೋಟ ಮೆಂತ್ಯ ನೆನೆಹಾಕಿಟ್ಟಿರ್ತೀನಿ ಸ್ವಲ್ಪ. ನನಗೆ ಹೇರ್ ಫಾಲ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಅದನ್ನು ಕುಡಿದ್ರೆ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಅದನ್ನು ಕುಡ್ದಾದಮೇಲೆ ಮತ್ತೆ ನಮ್ಮ ಮನೆಯವ್ರಿಗೆ ಜೀರಿಗೆ ಕಷಾಯ ಮಾಡ್ತಾಯಿದ್ದೀನಿ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂದರು ಅಂತ ಅಂದು. ಆಮೇಲೆ ಮತ್ತೆ ತರಕಾರಿ ಏನೇನು ಬೇಕು ಟಿಫನ್ಗೆ, ಅಡುಗೆಗೆಲ್ಲ ಅದೆಲ್ಲ ಕಟ್ ಮಾಡೋಕ್ಕೆ ಎಲ್ಲ ತೆಗ್ದಿಟ್ಕೊಂಬಿಡ್ತೀನಿ. ಎಲ್ಲ ಅಟ್ ಎ ಟೈಮ್ ಒಂದೇ ಸತಿ ಕಟ್ ಮಾಡ್ಕೊಂಬಿಡ್ತೀನಿ. ಮತ್ತೆ ಮತ್ತೆ ನಂಗೆ ಕಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ಸತಿ ತಿಂಡಿ ಊಟಕ್ಕೆಲ್ಲ ಕಟ್ ಮಾಡಿ ಇಟ್ಕೊಂಬಿಡ್ತೀನಿ. ಅಟ್ ಎ ಟೈಮ್ ಎಲ್ಲ ಮಾಡ್ಬೋದು ಅಂಥೇಳಿ ಒಂದು ಕಡೆ ತಿಂಡಿ ಮಾಡ್ಕೊತ ಒಂದು ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂಡಿಗೆ ಪಲಾವ್ ಮಾಡಿ, ಪಲ್ಯ, ಸೊಪ್ಪಿನ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ, ಕೆಂಪು ಸೊಪ್ಪಿನ ಪಲ್ಯ. ತಿಂಡಿ ಎಲ್ಲ ಒಂದೇ ಕಡೆ ಆಗಿಬಿಟ್ರೆ, ಅಡುಗೆ ತಿಂಡಿ ಎಲ್ಲ ಒಂದೇ ಹತ್ರ ಮುಗಿದ್ಬಿಟ್ರೆ ನನಗೇನು ಟೆನ್ಷನ್ ಇರೋಲ್ಲ. ಇಲ್ಲಾಂದರೆ ಆವಾಗ ಇವಾಗ ಮಾಡಿಕೊಂಡ್ರೆ ನಂಗೆ ಟೈಮ್ ಆಗಿಬಿಡತ್ತೆ ಆಫೀಸಿಗೆ ಹೋಗಲಿಕ್ಕೆ ಅಂತ ಹೇಳಿ ಅಷ್ಟೇ. ಎಲ್ಲ ತಿಂಡಿ ಎಲ್ಲ ಆ ಕಡೆ ರೆಡಿ ಆಗ್ತಾ ಇದ್ದಂಗೆ ನಾನು ಈ ಕಡೆ ಚಪಾತಿ ಉಜ್ಕೊಂಡು ಚಪಾತಿ ಮಾಡ್ಕೊಂಡು ಬಿಡ್ತೀನಿ. ಚಪಾತಿನೂ ಆಗಿಬಿಡತ್ತೆ. ಅಷ್ಟೊತ್ತಿಗೆ ನನ್ನ ಮಗಳಿಗೂ ಸ್ಕೂಲ್ಗೆಲ್ಲ ರೆಡಿಯಾಗಿ ಬರ್ತಾಳೆ. ನಾನು ತಲೆ ಬಾಚಿಬಿಟ್ರೆ ಇನ್ನೆಲ್ಲ ಅವಳು ರೆಡಿ ಆಗ್ತಾಳೆ. ಆಮೇಲೆ ಅವಳು ಪೂಜೆ ಮಾಡ್ತಾಳೆ. ಪೂಜೆ ಮಾಡಿ ಹನುಮಾನ್ ಚಾಲೀಸ್ ಹೇಳ್ಬೇಕು ಅವಳು. ಡೈಲಿ ಹನುಮಾನ್ ಚಾಲೀಸ್ ಹೇಳಿ ಭಗವದ್ಗೀತೆ ಓದಿ ಹೋಗಲೇಬೇಕು. ಅದೊಂದು ರೂಲ್ ನಮ್ಮ ಮನೇಲಿ, ಓದಲೇಬೇಕು ಅನ್ನೋದವಳು. ಓದಿ ಆಮೇಲೆ ಮತ್ತೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಅವರಿಗೆ ಗವ್ವ ಕಟ್ ಮಾಡಿ, ಆಮೇಲೆ ಕಾಲಿಫ್ಲವರ್ ಪ್ಯಾರಿ ಪ್ಯಾರಿ ಮಸಾಲ ಫ್ರೈ ಮಾಡಿಕೊಟ್ಟಿದ್ದೆ. ನಾನು ರೆಡಿಯಾಗಿ ಆಫೀಸಿಗೆ ಬಂದೆ, ನನ್ನ ಮಗನ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು. ಬಂದಾದಮೇಲೆ ಆಫೀಸಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದರೆ ಕಸ್ಟಮರ್ಸ್ ಇರ್ತಾರೆ, ವೀಡಿಯೋ ತೊಗೊಳ್ಳೋಕ್ಕೆ ಆಗಲ್ಲ. ನನ್ನ ಮಗಳೂ ಸ್ಕೂಲ್ ಮುಗಿಸ್ಕೊಂಡು ಬಂದಳು, 1 ಗಂಟೆಗೆ ಬರ್ತಾಳೆ ಸಣ್ಣವಳು. ಇನ್ನು ದೊಡ್ಡೋಳು 4:30ಗೆ ಬರ್ತಾಳೆ. ಆವಾಗಲೂ ಟೈಮ್ ಆಗಲಿಲ್ಲ ನಂಗೆ ಆ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಫೀಸಿಂದೆಲ್ಲ. ಅದಾಗ್ತಿದ್ದಂಗೆ ಎಲ್ಲ ಅವರು ಅಲ್ಲೇ ಇರ್ತಾರೆ, ಇಲ್ಲ ನಮ್ಮ ಅತ್ತೆ ಮನೇಲಿ ಇರ್ತಾರೆ. ಇಲ್ಲಿ ಇವತ್ತು ಇಬ್ಬರು ಇಲ್ಲೇ ಇದ್ದರು. ಆಗ ಮತ್ತೆ ನಾವು 8:30ಗೆ ಮನೆಗೆ ಬಂದುಬಿಡ್ತೀವಿ. ಹೀಗೆ ಇರೋದು ನಮ್ಮ ಡೈಲಿ ರೋಟೀನು, ತುಂಬ ಬ್ಯುಸಿ ಆಗಿರುತ್ತೆ. Thank you for watching. Please subscribe to my channel. Thank you, bye.